ಹಾಯ್ ಹಲೋ ಫ್ರೆಂಡ್ಸ್, ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ರೇನ? ನಾವು ಆರಾಮಿದ್ದೀವಿ. ಬರ್ರಿ ಫ್ರೆಂಡ್ಸ್, ಇವತ್ತು ಹೋಗ್ಬರೋಣ. ಇದು ಬಿಚ್ಚಾಲೆಯಲ್ಲಿರುವ ಅಪ್ಪನವರ ಸ್ವಾಮಿ ಅಪ್ಪನವರ ಮನೆಗೆ ಫ್ರೆಂಡ್ಸ್. ಬರ್ರಿ ಹೋಗಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾವು ಬಂದ್ವಿ ಬಿಚ್ಚಾಲೆಗೆ. ಈಗ ಆನ್ the way ಅದೀವಿ ಫ್ರೆಂಡ್ಸ್. ನಾವು ಆನ್ the ಹೊಂಟೇವಿ ಈಗ. ಹೋಗೋಣ ಬರ್ರಿ ಫ್ರೆಂಡ್ಸ್, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನನ್ನ ಚಾನಲ್ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡಲೇ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಿಂಗೆ ನನಗೆ ನೀವು ಸಪೋರ್ಟ್ ಮಾಡಿರಿ. ನೀವು ಕೊಡೋ ಸಪೋರ್ಟ್ ನನಗೆ ಮುಂದೆ ಒಂದು ಇದು ಆಗ್ತೈತಿ ಫ್ರೆಂಡ್ಸ್, ವಿಡಿಯೋ ಮಾಡೋಕ್ಕೆ ಇದು ಆಗ್ತೈತಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಬಂದ್ವಿ ನಾವು ಇಲ್ಲಿ ಬಿಚ್ಚಾಲಕ್ಕೆ. ಇಲ್ಲಿ ಒಳಗೆ ದೇವಸ್ಥಾನ ಐತಿ, ಅಲ್ಲಿ ಹೋಗಿ ಬಂದು ಇಲ್ಲಿ ಮತ್ತೆ ಅಪ್ಪನ
ಈ ಕಡೆ.
ಅಪ್ಪು ನಿನಗ.
ಕಸ್ಟಮರ್ ಅಪ್ಪನ ಹೆಸರು ನೀರಲ್ಲ ಮನೆ ಅಲ್ಲಿ ಮ್ಯಾಗ.
ನೋಡಿ ಫ್ರೆಂಡ್ಸ್, ಮಳೆ ಮಾತ್ರ ಸಖತ್ ಬಿತ್ತು. ನಾವು ಹೋಗಿ ಜಸ್ಟ್ ಅಲ್ಲಿ ದೇವಸ್ಥಾನ ಹೋಗೋಟಿಗೆ ಮಳೆ ಬಿತ್ತು ಅಂತ ಮಳೆ ಹೋಗಿ ದರ್ಶನ ಮಾಡ್ಕೊಂಬಂದ್ವಿ. ದರ್ಶನ ಮಾಡ್ಕೊಂಬಂದು ಫ್ರೆಂಡ್ಸ್ ಊಟ ಮಾಡ್ತಾಯಿದ್ವಿ. ಊಟ ಮಾತ್ರ ಏನು ಸೂಪರ್ ಇತ್ತಂದ್ರೆ ಫ್ರೆಂಡ್ಸ್, ಹೇಳಕ್ಕೆ ನೋಡೋಕೆ ಜನ. ಆಮೇಲೆ ಊಟ ಮಾತ್ರ ಭಾಳ ಅಂದ್ರೆ ಭಾಳ ರುಚಿ ಇತ್ತು ಫ್ರೆಂಡ್ಸ್. ಅನ್ನ ಸಾಂಬಾರು, ಮಳೆ ಮಳೆ ಬರತೈತಿ.
ತಡಿ ಬೇಯವ್ವ.
ಅನ್ನ ಬೇಳೆ ಸಾರು, ಬಿಸಿ ಬಿಸಿ ಅನ್ನ ಸಾರು. ಅವ್ರು ಒಟ್ಟು ಬೇಜಾರು ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ಅಷ್ಟು ಜನ ಜನ ಜಾಸ್ತಿ, ಅಷ್ಟು ಮಂದಿಗೆ ಆ ಬಿಸಿ ಬಿಸಿ ಅನ್ನ ಸಾಂಬಾರು ಬಡಿಸ್ತಾರೆ. ಆಮೇಲೆ ನಮ್ಮ ಪಾದ ತೊಳೆಯತ್ತಾರಲ್ಲ, ಅವರೇ ತೊಳಿತಾರೆ ಫ್ರೆಂಡ್ಸ್. ಹಿಂಗಾಗಿ ದೇವಸ್ಥಾನದಾಗ ನೀವು ಬಂದ್ರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಸರಿ ಸ್ವಲ್ಪ.
ನಾವು ಇಲ್ಲಿ ಯಾರು ಮಂತ್ರಾಲಯ ಬರ್ತೀವಿ, ರಾಯರು ಯಾರು ಅನ್ಕೋತೀರಿ ಅನ್ನೋದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೆ ಇದು ಬಂದು ಭಾಳ ನನಗೆ ನನ್ನ ಇದಕ್ಕಂತೂ ಭಾಳ ಚಲೋ ಆಗೈತಿ ಫ್ರೆಂಡ್ಸ್. ನೀವು ರಾಯರ ಭಕ್ತರಾದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೆ ಹಿಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿದೌಟ್ ಸಬ್ಸ್ಕ್ರೈಬ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಇದು ಅಪ್ಪನಾಚಾರ್ಯರ ಮನೆ ಫ್ರೆಂಡ್ಸ್. ಅಲ್ಲಿ ತಳಗೆ ದರ್ಶನ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಇಲ್ಲಿ ಬಂದು ಈಗ ಅಪ್ಪನಾಚಾರ್ಯ ಮನೆಗೆ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಮಂದಿ ಇದಾರೋ. ಅಷ್ಟು ಮಳೆ ಬಿದ್ದರೂ ಜನ ಕಡಿಮೆ ಇಲ್ಲ ಫ್ರೆಂಡ್ಸ್. ಅಷ್ಟು ರಾಯರ್ದು ಪವಾಡ ಐತಿ. ಇಲ್ಲಿ ನೋಡ್ತಾ ಇರ್ಬೋದು ಅವ್ರು ಕುಂತ ಸ್ಥಳ, ಅವರು ಪೂಜೆ ಮಾಡಿದ ಸ್ಥಳ. ಇದು ಅಪ್ಪನಾಚಾರ್ಯವರ ಮನೆ ಫ್ರೆಂಡ್ಸ್. ಇಲ್ಲೇ ನೋಡ್ತಾ ಇರ್ಬೋದು ನೀವು, ಇಲ್ಲೆಲ್ಲ ಬರ್ತಾರ. ಹಿಂಗೆಲ್ಲ ನಾನು ವಿಡಿಯೋ ಮಾಡಿದೆ. ಆದರೆ ಬರೀ ಕರೆಂಟ್ ಹೋಗೋದು ಬರೋದು ಮಾಡ್ತಾಯಿತ್ತು. ನಾ ಎಷ್ಟಾಗತ್ತಷ್ಟು ಮಾಡೀನಿ ಫ್ರೆಂಡ್ಸ್. ನೀವು ಈ ಕಡೆ ಯಾರು ಹೋಗಿದ್ರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ರಾಯರು ಕುಂತಿದ್ದ ಸ್ಥಳ ಫ್ರೆಂಡ್ಸ್. ಹಿಂಗಾಗಿ ನಮ್ಮ ಮನಸ್ಸಿನಾಗ ಏನೈತಿ ಅನ್ಕೊಂಡು ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ದುಡ್ಡು ಹಾಕಬೇಕು ಫ್ರೆಂಡ್ಸ್. ನಾವಂತೂ ಹಾಕಿದ್ವಿ ನಮ್ಮ ವಿಡಿಯೋ ಮಾಡ್ಕೊಂಡು. ಇಲ್ಲಿ ನೋಡ್ತಾ ಇರ್ಬೋದು, ಒಳಗೆ ಹೋದ್ವಿ ಫ್ರೆಂಡ್ಸ್. ಇಲ್ಲಿ ಒಬ್ಬರು ಭಟ್ರು ಕುಂತಿರ್ತಾರೆ, ನಮಸ್ಕಾರ ಮಾಡಿ ಹಂಗೆ ಹೊರಗೆ ಬಂದ್ವಿ.
ದರ್ಶನ ಮುಗೀತು. ಇನ್ನು ಮಳೆ ನಿಂತೈತೆ ಗೊತ್ತಿಲ್ಲ. ಮಳೆ ಅಂತೂ ಹಂಗೆ ಸುರಿದ ಸುರಿಯಾಗತ್ತೆ ಮಳೆ. ಅಷ್ಟು ಮಳೆ ಇದ್ದರೂ ಜನ ಕಡಿಮೆ ಆಗ್ತಾ ಇಲ್ಲ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಭಟ್ರು ಕುಂತಾರ. ದರ್ಶನ ಮಾಡ್ಕೊಂಡು ಭಟ್ರು ದರ್ಶನ ಎಲ್ಲಿ ಮುಟ್ಟಬಾರ್ದಂತ, ಏನೋ ಕಾಡಾಟಾಗಿ ಇಟ್ಟು ಹೋಗಿರ್ತಾರಂತ ಕಾಯಿ, ಹಿಂಗಾಗಿ ಮುಟ್ಟಬಾರ್ದಂತ ಫ್ರೆಂಡ್ಸ. ನಾವೇನು ಮುಟ್ಲಿಲ್ಲ. ದರ್ಶನ ಮಾಡ್ಕೊಂಡ್ವಿ. ದರ್ಶನ ಮಾಡ್ಕೊಂಡು ಹಂಗೆ ಬಂದ್ವಿ. ಬಂದುಬಿಟ್ಟು ಇನ್ನು ಮಂತ್ರಾಲಯಕ್ಕೆ ಹೋಗ್ಬೇಕು ಫ್ರೆಂಡ್ಸ. ನಾವು ಡೈರೆಕ್ಟ್ ಹಿಂಗೆ ಬಂದ್ವಿ. ಹಿಂಗೆ ಬಂತ ಮಂತ್ರಾಲಯ ಹೋಗೋಣ ಅಂಥೇಳಿ ಇಲ್ಲಿ ಬಂದ ಮಂತ್ರಾಲಯ ನೋಡ್ತಾ ಇರ್ಬೋದು. ಇದು ರಾಯರು ಕುಂತಿದ್ದು ಸ್ಥಳ ಫ್ರೆಂಡ್ಸ. ಇದು ಪವಿತ್ರವಾದ ಸ್ಥಳ. ಹಿಂಗಾಗಿ ನಾವಿಲ್ಲಿ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ವಿಡಿಯೋ ತೊಗೊಂಡೆ ನಾನು. ನನಗೆ ಯಾರು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ರಾಯರ್ ಭಕ್ತರು ಯಾರಾದಿರಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Bye bye friends. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಂಗೆ ಹಿಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye bye friends.